ಜಾ- ಒಂದೇ ಧರ್ಮ ಅನ್ನೋದಾದ್ರೆ ಎಲ್ಲ ಜಾತಿಯವರು ಒಂದೇ ವೇದಿಕೆಯಲ್ಲಿ ಕೂತ್ಕೊಳ್ಳಿ, ಎಲ್ಲ ಜಾತಿಯವರು ಒಂದೇ ಪಂಕ್ತಿಲಿ ಊಟ ಮಾಡ್ಲಿ. ಅಲ್ಲಿ ಪೇಜಾವರ ಸ್ವಾಮಿಗಳು ವೈದಿಕ ಧರ್ಮವೇ ಬೇರೆ, ಬ್ರಾಹ್ಮಣರೇ ಬೇರೆ, ಉತ್ತರ ಹಿಂದೂಗಳ ಜಾರಿ ಬೇರೆ ಅಂತಾರೆ. ಹಿಂದೂ ಧರ್ಮದ ಸಮಾವೇಶ ಮಾಡಿದ್ರೆ ಚುಂಚನಗಿರಿ ಸ್ವಾಮಿ ಮೂಲಲ್ಲಿ ಕೂತಿರ್ತಾನೆ, ಜೆ ಎಸ್ ಎಸ್ ಸ್ವಾಮಿಯ ಮೂಸೋರ್ ಗತಿ ಇಲ್ಲ, ಎಲ್ಲ ಬ್ರಾಹ್ಮಣರು ಸ್ವಾಮಿಗಳೇ ಮಾತಾಡ್ತಾ ಇರ್ತಾರೆ. ಇಲ್ಲಿ ಮಾತ್ರ ನಾವೆಲ್ಲ ಹಿಂದೂಗಳು, ಎಲ್ಲ ಹಿಂದುತ್ವ. ಯಾಕೆ ಗಲಾಟೆ ಮಾಡೋಕ್ ಜನ ಬೇಕು ಇವ್ರಿಗೆ. ಹಾಗಾಗಿ ನಮ್ಮ ಹೋರಾಟ ಯಶಸ್ವಿ ಆಗ್ಬೇಕಾದ್ರೆ ಯುವಕರಲ್ಲಿ ತಿಳುವಳಿಕೆ ಬರಬೇಕು. ಯಾಕೆಂದ್ರೆ ಮುಂದಿನ ಸಮಾಜ ಅವ್ರದ್ದು. ನಾವಂತೂ ಈ ಸಮಾಜ ಎಷ್ಟು ಗಬ್ಬೆ ಎಬ್ಬಿಸ್ಬಿಟ್ಟು ಅಷ್ಟು ಗಬ್ಬೆ ಎಬ್ಬಿಸ್ಬಿಟ್ಟು ಕುಡಿ ನೀರಿಗೂ ದುಡ್ಡು ಕೊಡ್ತಾ ಇದೀವಿ, ತಿನ್ನೋ ಅನ್ನಕ್ಕೂ ದುಡ್ಡು, ಕುಡಿಯೋ ನೀ- ನಮ್ ನಮ್ ಕಾಲದಲ್ಲಿ ನೀರ್ ಕೊಂಡ್ಕತ್ತಾರೆ ಅಂದ್ರೆ ಆಶ್ಚರ್ಯ ಪಡ್ತಿದ್ದು, ಈಗ ನೀರ್ನು ಮಾರ್ಕತಾ ಇದೀವಿ. ಇನ್ ಮುಂದಕ್ಕೆ ಮನುಷ್ಯತ್ವ ಅನ್ನೋದು ಅದೇನು ಎಲ್ಲೂ ಸಿಗುದಿಲ್ಲ. ನಮ್ಮ ಸಮಾಜವೇ ಎಚ್ಚರಿಸ್ಕೊಂಡ್ರೆ ಮಾತ್ರ ಬಚಾವು. ಇಲ್ಲಾಂದ್ರೆ ಮಂಡ್ಯ ಜಿಲ್ಲೆ ನೆಕ್ಸ್ಟ್ ಚುನಾವಣೆಯಲ್ಲಿ ಜೆಡಿಎಸ್ ಅಂತೂ ನಿರ್ನಾಮ ಇತ್ತೆ. ಯಾಕೆಂದ್ರೆ ಅವರೇ ಬಾಗಿಲು ತೆಗೆದು ಕೂರ್ಸ್ಕೊಂಡವ್ರೆ. ನಾನು ಸೌತ್ ಕೇಂದ್ರದಲ್ಲಿ ಮೂವತ್ತೈದು ವರ್ಷದ ಹಿಂದೆ ಲೆಕ್ಚರರ್ ಆಗಿದ್ದಾಗ ಈ ತರದ ಘಟನೆಗಳು ನಡೀತಿದ್ದ ನಂಗೆ ಚೆನ್ನಾಗಿ ಗೊತ್ತು. ಸಂಘಟನೆ ಮಾಡ್ಲಿಕ್ಕೆ ಅವ್ರು ಯಾವ್ಯಾವ ಪ್ಲಾನ್ ಅಲ್ಲಿ ಮಾಡಿದ್ರು, ಮೂವತ್ತೈದು ವರ್ಷದ ಹಿಂದೆ ನಾನು ಸೌತ್ ಕೇಂದ್ರದಲ್ಲಿ ಲೆಕ್ಚರರ್ ಆಗಿದ್ದೆ, ಅದೇ ಪ್ಲಾನ್ ಅನ್ನ ಇವತ್ತು ಇಲ್ಲಿ ಮಾಡ್ತಾವ್ರೆ. ನಂಗೆ ಎ ಟು ಜೆಡ್ ಗೊತ್ತಾಗುತ್ತೆ, ಸೂಕ್ಷ್ಮ ಕಂಡಿಡಿತೀನಿ ನಾನು ಅದನ್ನ. ನಮ್ಮ ಮನೆಯವಳು ಸೌತ್ ಕೇಂದ್ರ ಆದ್ರಿಂದ ಅವಳು ಹೇಳ್ತಾಳೆ, ನೋಡ್ರಿ ನನಗೆ ಹೇಳ್ತಿದ್ದ ಎಲ್ಲಾ ಕೆಲಸಗಳನ್ನು ಇವರು ಮಾಡ್ತಾರೆ.
ಗಾಂಧಿಯನ್ನ ಕೊಂದ ಗುಂಪಿಗೆ ಸಾರ್ವಜನಿಕವಾಗಿ ಬಹಿಷ್ಕಾರ ಹಾಕಿ ಅಂತ ಕರೆ ಕೊಟ್ಟಿರ್ತಕ್ಕಂಥ ಸರ್ಕಾರಕ್ಕೆ ನಾವು ಅಭಿನಂದನೆ ಹೇಳಬೇಕು. ಈಗ ಎಲ್ಲೆಲ್ಲಿ R S S, A B V P, Vishwa Hindu Parishad, Bajrang Dal ಈ ಥರದ ಸಂಘಟನೆಗಳಿರ್ತವೆ, ಅಲ್ಲಿ ರಕ್ತ ಹರಿಯುತ್ತದೆ, ಬಹಿರಂಗವಾಗಿ ರಕ್ತ ಹರಿಯುತ್ತೆ, ಅಶಾಂತಿ ಕ್ರಿಯೇಟ್ ಆಗ್ತದೆ. ಬಟ್ ಬುದ್ಧ, ಗಾಂಧಿ ಹುಟ್ಟಿದ ಈ ನಾಡಲ್ಲಿ ಅಂಬೇಡ್ಕರ್ ಕೊಟ್ಟಂಥ ಸಂವಿಧಾನವನ್ನು ಅನುಷ್ಠಾನಗೊಳಿಸೋ ನಿಟ್ಟಿನಲ್ಲಿ ಸೋತಿರ್ತಕ್ಕಂಥ ಈ ಗುಂಪು, ಆರ್ ಎಸ್ ಎಸ್ ಅನ್ನುವಂಥ ಗುಂಪು ಇವತ್ತಿಗೂ ತನ್ನ ಕುಚೋದ್ಯವನ್ನ ಇಡೀ ರಾಷ್ಟ್ರದ ಮೂಲೆ ಮೂಲೆಯಲ್ಲಿ ಮನೆ ಮನೆಗೆ ಬೆಂಕಿ ಹಚ್ಚುವಂಥ ಕೆಲಸವನ್ನು ಮಾಡ್ತಿದೆ. ಹಾಗಾಗಿ ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ ಈ ಸಂದರ್ಭದಲ್ಲಿ ಬೆಂಗಳೂರು ವಿಶ್ವವಿದ್ಯಾಲಯದ ಸಮಸ್ತರ ಪರವಾಗಿ, ಈ ನಾಡಿನ ಎಲ್ಲರ ಪರವಾಗಿ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ವಿಶೇಷವಾಗಿ ಪ್ರಿಯಾಂಕ್ ಖರ್ಗೆ ಅವರು ಮತ್ತು ಸಿದ್ದರಾಮಯ್ಯನವರು, ಅವರ ಬಳಗ ಈ ರಾಷ್ಟ್ರ ವಿರೋಧಿ ಕೃತ್ಯದ ಗುಂಪುಗಳನ್ನು, ಅವರ ಹೀನಾಯವಾದ ಮನಸ್ಥಿತಿಗಳನ್ನು, ಆಲೋಚನೆಗಳನ್ನು ಧಿಕ್ಕಾರ ಹಾಕಿರ್ತಕ್ಕಂಥದ್ದು ಇದೆಯಲ್ಲ, ಇದು ಇಡೀ ಇಡೀ ರಾಷ್ಟ್ರಕ್ಕೆ ಬಹು ದೊಡ್ಡ ಯಶಸ್ಸು ಆಗಿ ಅಂತೇಳಿ ನಾನು ಈ ಸಂದರ್ಭ ಹೇಳ್ತೇನೆ. ಮತ್ತೆ ಇಂಥದ್ದೇ ಪ್ರಕ್ರಿಯೆಗಳನ್ನು ಎಲ್ಲ ರಾಜ್ಯ ಸರ್ಕಾರಗಳು ಸಹ ಕೈಗೊಂಡ್ರೆ ಈ ರಾಷ್ಟ್ರ, ಈ ದೇಶ, ಈ ಸಮಾಜ, ಯುವಕರು ಶಾಂತಿಯಿಂದ ಇರ್ತಾರೆ ಹಾಗೆ ಅನ್ನುವಂಥದ್ದು. ಯಾಕೆ ಅಂತ ಹೇಳಿದ್ರೆ, ಯಾರು ಈ ಆರ್ ಎಸ್ ಎಸ್ ಅನ್ನ ಪೋಷಣೆ ಮಾಡ್ತಿದ್ದಾರೆ ಅವ್ರ ಮಕ್ಕಳು ಯಾರು ಇವತ್ತು ಬೀದಿಗೆ ಇಳೀತಾ ಇಲ್ಲ. ಅವ್ರ ಮಕ್ಕಳುಗಳೆಲ್ಲ ಇವತ್ತೆಲ್ಲ ಅಂತರಿಕ್ಷದಲ್ಲಿದ್ದಾರೆ. ಇವ್ರು ಇನ್ನೂ ಇಲ್ಲೇ ನಾವು ವೇದ ಪುರಾಣ ಮಂತ್ರ ಹೇಳ್ಕೊಂಡು ಯು ಜಿ ಸಿ ನೋಡ್ರಿ ಅಂತ ಅನ್ಯಾಯ ಮಾಡಿದೆ ಅಂತ ಹೇಳಿದ್ರೆ, ಶಾಸ್ತ್ರ ಹೇಳೋದನ್ನ ಯು ಜಿ ಪಿ ಜಿನಲ್ಲಿ ಪಿ ಎಚ್ ಡಿ ಮಾಡ್ತಾರಂತೆ. ಇದೆಂತ ವಿಪರ್ಯಾಸ ಸಂದರ್ಭ. ಅದನ್ನು ಪ್ರೋತ್ಸಾಹ ಮಾಡುವಂಥವ್ರು ಈ ಆರ್ ಎಸ್ ಎಸ್, ವಿಶ್ವ ಹಿಂದೂ ಪರಿಷತ್ತು, Bajrang Dal, A B V P ಇವರೆಲ್ಲ ಇವರೆಲ್ಲರೂ ಸಹ ಮನುಷ್ಯ ಮನುಷ್ಯರ ನಡುವಿನ ಅಶಾಂತಿಯನ್ನು ಹುಟ್ಟು ಹಾಕೋದು ಕಾಯ್ತಾ ಇರ್ತಾರೆ. ಈ ತರದ ಕ್ರಿಯೆಗಳು ಈ ಈ ನಾಡಿನಲ್ಲಿ ಜರುಗುವಂಥದ್ದು ಎಲ್ಲರ ಶ್ರೇಯೋಭಿವೃದ್ಧಿಯಿಂದ ಅಂತ ಏನು ಉತ್ತಮವಾದ ಕೆಲಸ ಅಲ್ಲ ಹಾಗೆ ಅನ್ನುವಂಥದ್ದು ನನ್ನ ಅಭಿಪ್ರಾಯ.
ಈಗ ಆರ್ ಎಸ್ ಎಸ್ ಅನ್ನೋದು ನಾನು ಮೊದಲಿಂದನೂ ಹೇಳ್ತಾ ಇದ್ದೀನಿ, ಈಗಲೂ ಹೇಳ್ತೀನಿ, ಮುಂದೆನೂ ಹೇಳ್ತೀನಿ. ಸತತವಾಗಿ ನಿರಂತರವಾಗಿ ಎ ಬಿ ಪಿ ವಿರುದ್ಧ ನಾನು ಮಾಡ್ಕೊಂಡು ಬಂದಿರೋನು ಕಾಲೇಜ್ ದಶೆಯಿಂದಲೂ ಕೂಡ. ಆರ್ ಎಸ್ ಎಸ್ ಒಂದು ನೋಂದಾಯಿತ ಸ- ಸಂಸ್ಥೆ ಅಲ್ಲ. It's not a registered organisation. ಆಗಿರುವಾಗ ಅದು ಭೂಗತ ಸ- ಸಂಸ್ಥೆ ಅಂತಾನೆ ಆಗ ಸಂಘ ಅಂತಾನೆ ಆಗುತ್ತಲ್ಲ. ಭೂಗತ ಸಂಘ ಆದರೆ ಅವ್ರು ಏನಾದರೂ ಮಾಡಿದಾಗ ಯಾರು ಜವಾಬ್ದಾರರು? ಈಗ ನಾನು ನೀವು ಸ್ವಲ್ಪ ಲೇಟಾಗಿ ಬಂದಿದ್ದರೆ ತೋರಿಸ್ತಾ ಇದ್ದೆ. ಈಗ ಡಾಕ್ಟರ್ ಮನಮೋಹನ್ ಸಿಂಗ್ ರವರು ಒಂದು ಶಾರ್ಟ್ ಡ್ಯೂರೇಷನ್ ಡಿಸ್ಕಷನ್ ಅಟಲ್ ಬಿಹಾರಿ ವಾಜಪೇಯಿ ಅವರು ಇದ್ದಾಗ ಪಾರ್ಲಿಮೆಂಟಲ್ಲಿ ಮಾಡಿದ್ದಾರೆ, ಸುದೀರ್ಘವಾಗಿ ಆರ್ ಎಸ್ ಎಸ್ ಅವ್ರದ್ದು ಏನೇನು ಮಾಡಿದ್ದಾರೆ ಅಂತ ಹೇಳಿ. ಈಗ ಆರ್ ಎಸ್ ಎಸ್ ಅವರು ದ್ವಂದ್ವ ನೀತಿ ನೋಡಿ. ಒಂದು ಕಡೆ ಆರ್ ಎಸ್ ಎಸ್ ಸಂವಿಧಾನ ಇದೆ ನೋಡಿ. ಆರ್ ಎಸ್ ಸಂವಿಧಾನ ಏನು ಹೇಳುತ್ತೆ? The Sangh as such has no politics and it, it is devoted to purely cultural work. The individual Swayam Sevaks, however, may join any political party except such parties as believe in or resort to violent and secret methods to achieve their ends. Person owing alle- uh, allegiance to such parties or believing in such methods shall have no place in Sangh. ಇವರೆಲ್ಲ ಕಾಕಿ ಚಡ್ಡಿ ಹಾಕೊಂಡು, ಈಗ ಕಾಕಿ ಪ್ಯಾಂಟ್ ಹಾಕೊಂಡು, ಕರಿ ಟೋಪಿ ದೊಣ್ಣೆ ಹಿಡ್ಕೊಂಡು, ಅಹ್, ಸರ್ಕಾರದಲ್ಲಿರೋ ಮಂತ್ರಿಗಳು, ಸರ್ಕಾರಿ ಪೊಸಿಷನ್ ಅಲ್ಲಿ ತಗೊಂಡು ಪ್ರಧಾನಮಂತ್ರಿಯಿಂದ ಹಿಡಿದು ಲೀಡರ್ ಆಫ್ ಅಪೋಸಿಷನ್ ಅಶೋಕ್ ರವ್ರಿಗೂ ಕೂಡ ಹಾಕಕ್ಕೆ ಇವರು ಇವ್ರಿಗೆ ಇವ್ರ ಸಂವಿಧಾನ ಒಪ್ಪೋದಿಲ್ಲ. ಸಂಘದ ಸಂವಿಧಾನನೇ ಹೇಳುತ್ತೆ ನೀವು ಯಾರು ಅದನ್ನೆಲ್ಲ ಮಾಡೋಂಗಿಲ್ಲ ಅಂತೇಳಿ, ಪೊಲಿಟಿಕ್ಸ್ ಅಲ್ಲಿ ಪಾರ್ಟಿಸಿಪೇಟ್ ಮಾಡಬ ಮಾಡೋದಿಲ್ಲ ಅಂತಾರೆ. ಇಲ್ಲಿ ಸಂವಿಧಾನದ ಸಂವಿಧಾನದ ಚೌಕಟ್ಟಿನಲ್ಲಿ ಪ್ರಧಾನಮಂತ್ರಿಗಳು ಕೂಡ ಪ್ರತಿಜ್ಞಾ ವಿಧಿಯನ್ನ ಪಾಲಿಸ್ತಾರೆ. ಇಲ್ಲಿ ಅಶೋಕ ಕೂಡ ಪ್ರತಿಜ್ಞಾ ವಿಧಿ ಪಾಲಿಸ್ತಾರೆ ಲೀಡರ್ ಆಫ್ ಅಪೋಸಿಷನ್ ಆಗ್ಲಿಕ್ಕೆ. ಆದ್ರೆ ಸಂವಿಧಾನಕ್ಕೆ ವಿರುದ್ಧ ಇಲ್ಲಿರ್ತಾರೆ, ಅಲ್ಲಿ ಸಂವಿಧಾನದ ವಿರುದ್ಧ ಇರ್ತಕ್ಕಂಥ ಸಂಘಟನೆಯ ಪೋಷಾಕಗಳನ್ನ ಹಾಕೊಂಡು ಬ- ಜನಗಳ ಮುಂದೆ ಮೆರವಣಿಗೆ ಮಾಡ್ತಾರೆ. ಇದು ಹಾಸ್ಯಾಸ್ಪದ ದ್ವಂದ್ವ ನೀತಿ ಆರ್ ಎಸ್ ಎಸ್ ಮತ್ತು ಭಾರತೀಯ ಜನತಾ ಪಾರ್ಟಿದು. ಇವ್ರು ಎಲ್ಲಿ ತನಕ ರಿಜಿಸ್ಟರ್ ಮಾಡಲ್ಲ ಅಲ್ಲಿ ತನಕ ಇದನ್ನ ಬ್ಯಾನ್ ಮಾಡಲೇಬೇಕಾಗುತ್ತೆ. ಗಣಪತಿಗೆ ನಾವು ಆ, ಇದು ಪರ್ಮಿಷನ್ ತಗೊಳ್ಳಿಲ್ಲ ಅಂತ ಹೇಳಿದ್ರೆ ನೀವು ಆ ಬ- ಅಲ್ಲಿ ಬಿಡೋದಿಲ್ಲ, ಎಲ್ಲ ಅಲ್ಲಿ ಚಪ್ರ ಗಿಪ್ರ ಎಲ್ಲ ತೆಗೆದುಕೊಂಡು ಹೋಗ್ತೀರಾ. ಅಥವಾ ಯಾವ್ದಾದ್ರು ಅಲ್ಪಸಂಖ್ಯಾತ ಕಾರ್ಯಕ್ರಮ ಆದ್ರೆ ಪರ್ಮಿಷನ್ ತಗೊಳ್ಳದೆ ಬಿಡೋದಿಲ್ಲ. ಇದು ಏನು ಅಂತ ನೀವು ಮಾಡ್ತಾ ಇದ್ದೀರಾ? ಯಾವ ಉದ್ದೇಶಕ್ಕೆ ಇವ್ರು ಮಾಡ್ತಾ ಇದ್ದಾರೆ ಅನ್ನೋದು ಗೊತ್ತಿಲ್ವಲ್ಲ. ಹೆಸರಿಗೆ ಹೇಳ್ಬೋದು ಇವರು ಯಾವ್ದೋ ಧರ್ಮದ ಜ- ಧರ್ಮವನ್ನು ಕಾಪಾಡ್ತೀವಿ ಅಂತ ಹೇಳಿ. ಧರ್ಮವನ್ನೆಲ್ಲೂ ಇವ್ರು ಕಾಪಾಡ್ತಾ ಇಲ್ಲ, ಧರ್ಮದ ವಿರುದ್ಧವಾಗೇ ಇದ್ದಾರೆ ಇವರೆಲ್ಲ. ಹಿಂದೂ ಸಾ- ಇವ್ರದ್ದು ಇವರ ಇವರ ಸಂಸ್ಥಾಪಕ, ಹಿಂದೂ ಮಹಾಸಭಾದ ಸಂಸ್ಥಾಪಕ ಸಾವರ್ಕರ್ ಅವರು ಅವರ ಆತ್ಮಚರಿತ್ರೆ ಚಿತ್ರಗುಪ್ತದಲ್ಲಿ ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ, ಹಿಂದೂ ಧರ್ಮಕ್ಕೂ ಹಿಂದುತ್ವಕ್ಕೂ ಸಂಬಂಧವೇ ಇಲ್ಲ ಅಂತ ಹೇಳಿ. ಹಿಂದೂ ಧರ್ಮ ಅಂತಕ್ಕಂಥದ್ದು ಧಾರ್ಮಿಕವಾದ ವಿಚಾರ, ಹಿಂದುತ್ವ ಅನ್ನೋದು ರಾಜಕೀಯ ವಿಚಾರ ಅಂತ ಹೇಳಿ ಸಾವರ್ಕರ್ ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ. ಆದ್ರೂ ಸಹ ದೇಶದಲ್ಲಿ ಅಶಾಂತಿಯನ್ನು ಮೂಡಿಸ್ಲಿಕ್ಕೆ, ದೇಶದ ಬಹುತ್ವವನ್ನ ಮುಗಿಸ್ಲಿಕ್ಕೆ ಇವರು ಈಗ ಈಗಾಗಲೇ ಹೇಳಿದಾರಲ್ಲ, ಅದರಲ್ಲಿ ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ. ಏನಂತ ಗೋಲ್ವಾಲ್ಕರ್ ಅವರು ಹೇಳಿದಾರಲ್ಲ, ಅದ್ರಲ್ಲಿ ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ. ಏನು ಒಂದೇ ಫ್ಲಾಗು, ಅಲ್ಲೇನ್ ಹೇಳಿದ್ದಾರೆ?
It is absolutely nothing. ಅದರಲ್ಲಿ ಏನು ಹೇಳಿದ್ದಾರೆ ಅಂದ್ರೆ, the appeared in the Bunch of Thoughts published by R S S in nineteen sixty six. The R S S, a social and cultural organization, says that India should be ruled, and this goes directly against the principle of constitution. ಅಂದ್ರೆ one nation, one national mission. ಅದರಲ್ಲಿ ಏನಿದೆ, ಕಂಪ್ಲೀಟ್ ಒನ್ ನೇಷನ್, ಒಂದು ಥಿಯರಿ, ಒಂದು ರಿಲಿಜನ್ ಅಂತೆಲ್ಲ ಮಾತಾಡ್ತಾರಲ್ಲ, ಅದು ಬಹುತ್ವದ ವಿರುದ್ಧ, ಸಂವಿಧಾನದ ವಿರುದ್ಧ ಇರ್ತಕ್ಕಂಥವ್ರು. ಆದ್ರಿಂದ ಸಂವಿಧಾನದ ವಿರುದ್ಧ ಚಟುವಟಿಕೆ ಮಾಡ್ ಮಾಡ್ತಕ್ಕಂಥವ್ರನ್ನ ಏನ್ ಕರೀತಾರೆ? ಸಂವಿಧಾನದ ವಿರುದ್ಧ ಇರ್ತಕ್ಕಂಥವ್ರು, ತ್ರಿವರ್ಣ ಧ್ವಜದ ವಿರುದ್ಧ ಇರ್ತಕ್ಕಂಥವ್ರು ಭಯೋತ್ಪಾದಕರು ಅಂತ ನನ್ನ ಅನಿಸಿಕೆ.
ಕಾಂಗ್ರೆಸ್ ಏನಾದ್ರೂ ಆರ್ ಎಸ್ ಎಸ್ ನ ಟಾರ್ಗೆಟ್ ಮಾಡ್ತಿದ್ಯಾ?
ಸರ್, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಈ ಹಿಜಬ್ಬು, ಹಲಾಲು, ಧರ್ಮ, ಜಾತಿ, ದೇವರು ಇಂಥದನ್ನ ಇಟ್ಕೊಂಡು ಬಿಜೆಪಿ ಬಿಜೆಪಿ ಅವ್ರು ರಾಜಕಾರಣ ಮಾಡಿದ್ರೆ ಹೊರತು ಕಾಂಗ್ರೆಸ್ನವ್ರು ಯಾವತ್ತೂ ಅದನ್ನ ಮಾಡಿಲ್ಲ. ಎಲ್ಲ ಧರ್ಮದವರನ್ನ, ಎಲ್ಲ ಜನಾಂಗದವ್ರನ್ನ ಒಟ್ಟಾಗಿ ತಗೊಂಡು ಹೋಗಿ ಅಭಿವೃದ್ಧಿ ಮೇಲೆ ನಾವು ರಾಜಕಾರಣ ಮಾಡಿದಂಥವ್ರು. ನಾನಿವತ್ತು ಪ್ರಶ್ನೆ ಮಾಡ್ತಾ ಇರೋದು ಆರ್ ಎಸ್ ಎಸ್ ಎಂತ ಸಂಸ್ಕೃತಿ ಹಾಗಿದ್ರೆ? ನಾನ್ ಕೇಳೋದು ಇಲ್ಲಿ ನೋಡ್ರಿ, ನಮ್ಮ ದೇಶದಲ್ಲಿ ಎಲ್ಲೋ ಒಂದು ಕಡೆ ಹಿಂದೂ ಸಂಸ್ಕೃತಿ ಬಲವಾಗಿ ನಂಬತಕ್ಕಂತ ಪುನರ್ಜನ್ಮ ಮತ್ತು ಮೋಕ್ಷವನ್ನ ನಾನು ಒಪ್ಪಲ್ಲ ಅಂತಕ್ಕಂತ ಒಬ್ಬ ಋಷಿ, ಚಾರ್ವಾಕ ಋಷಿ, ಅವನ ಅಭಿಪ್ರಾಯಕ್ಕೂ ನಾವು ಮನ್ನಣೆ ಕೊಟ್ಟು ಅವನನ್ನ ನಾವು ಋಷಿ ಅಂತ ಕರೆದದ್ದು ಆ ಆ ಹಿನ್ನೆಲೆ ಮತ್ತು ಆ ಪರಂಪರೆ ನಮ್ಮ ನೆಲಕ್ಕಿದೆ. ಇಲ್ಲಿ ಇವ್ರು ಏನ್ ಸಂದೇಶ ಕೊಡ್ತಿದ್ದಾರೆ? ಇವ್ರು ಯಾವತ್ತೂ ನೋಡಿ ಆರ್ ಎಸ್ ಎಸ್ ಅವ್ರು ನೇರವಾಗಿ ಯಾವತ್ತೂ ಅವ್ರು ಪ್ರಚೋದಿಸಲ್ಲ. ಇಡೀ ರಾಜ್ಯದಲ್ಲಿ ಕೋಮು ಗಲಭೆಗಳನ್ನ ಹುಟ್ಟಾಕಿ ಅಂತ ಹೇಳಿಕೆಗಳ ಪ್ರಚೋದಿಸುವಂತ ಹೇಳಿಕೆಗಳನ್ನ ಕೊಡ್ತಿರೋದು ಬಜರಂಗ ದಳ ಇರಬಹುದು, ಆಯ್ತಲ್ಲ. ನೆಕ್ಸ್ಟ್ ಯಾವಾಗ ನೋಡಿದ್ರು ಅಲ್ಪಸಂಖ್ಯಾತರ ಬಗ್ಗೆ ಕೆಟ್ಟದಾಗೆ ಮಾತಾಡ್ತಕ್ಕಂತಹ ಈ ಏನು ಯತ್ನಾಳವರಾಗಿರಬಹುದು, ಮಾತೆತ್ತಿದ್ರೆ ಹೊಡಿ ಬಡಿ ಕಡಿ ಅಂತಕ್ಕಂಥ ಪ್ರಮೋದ್ ಮುತಾಲಿಕ್ ಆಗಿರಬಹುದು, ಹಿಂದೂ ಧರ್ಮ ನಾನೇ ನಾನೇ ಪ್ರವರ್ತಕ ಅಂತ ಹೇಳ್ಕೊಳ್ಳುವಂತ ಚಕ್ರವರ್ತಿ ಸೂಲಿಬೆಲೆ ಆಗಿರ್ಬೋದು. ಇವರಿಗೆಲ್ಲ ಯಾರು ಸ್ಫೂರ್ತಿ? ಆರ್ ಎಸ್ ಎಸ್ ಎ ಸ್ಫೂರ್ತಿ ಅಲ್ವಾ? ಇವ್ರು ಯಾವತ್ತೂ ದಂಡ ಇಟ್ಕೊಂಡು ಯಾರನ್ನು ಒಡೆಯಲ್ಲ. ಇವ್ರು ಯಾವಾಗ್ಲೂ ದಂಡ ಇಟ್ಕೊಂಡು ಒಡೆಯೋರ್ನ ಹುಡುಕ್ತಿರ್ತಾರೆ, ಪ್ರಚೋದಿಸ್ತಾರೆ, ಒಡಿಸ್ತಾರೆ. ಇವ್ರು ಯಾವತ್ತೂ ಒಡೆಯಲ್ಲ. ಇದು ನನ್ನ ಅಭಿಪ್ರಾಯ, ನಾನ್ ಅನ್ಕೊಂಡಿರೋ ಅಭಿಪ್ರಾಯ. ಎಲ್ಲೋ ಒಂದು ಕಡೆ ಇದು ನಿಲ್ಲಬೇಕು. ಧರ್ಮ ಧರ್ಮಗಳ ನಡುವೆ ಕಿತ್ತ ಹಾಕ್ ತಂದ ಹಾಕುವಂಥದ್ದು, ದ್ವೇಷ ಬಿತ್ತತಕ್ಕಂಥದ್ದು, ಯುವ ಪೀಳಿಗೆ ಇವರು ಯಾವತ್ತು ಯಾರು ಇವರು ಸಂವಿಧಾನವನ್ನ ಯಾವತ್ತು ಗೌರವಿಸಿದಾರೆ ಹೇಳಿ ನೋಡೋಣ. ಮಾತಿದ್ರೆ ನಾನ್ ದೇಶಭಕ್ತ, ಹೌದು, ಆರ್ ಎಸ್ ಎಸ್ ನವರು ಬಿಜೆಪಿ ಅವ್ರು ಹೇಳ್ಕೊತಾರಲ್ವಾ ನಾವು ದೇಶಭಕ್ತರು ಅಂತ ಹೇಳಿ. ಇವ್ರು ಯಾವತ್ತೂ ಕೂಡ ರಾಷ್ಟ್ರಗೀತೆಯನ್ನ ನಮ್ಮ ರಾಷ್ಟ್ರಗೀತೆಯನ್ನ ಗೌರವಿಸಿಲ್ಲ, ರಾಷ್ಟ್ರ ಧ್ವಜವನ್ನ ಗೌರವಿಸಿಲ್ಲ, ಕೊನೆ ಪಕ್ಷ ರಾಷ್ಟ್ರಪಿತನನ್ನು ಗೌರವಿಸಿಲ್ಲ. ಇನ್ನೊಂದ್ ಸತ್ಯ ಏನು ಅಂತ ಹೇಳಿದ್ರೆ, ಈ ರಾಷ್ಟ್ರಪಿತನನ್ನ ಕೊಂದಂತಹ ಒಬ್ಬ ದೇಶದ ಮೊದಲನೇ ಭಯೋತ್ಪಾದಕ ಹುಟ್ಟಿದ್ದು ಕೂಡ ಆರ್ ಎಸ್ ಎಸ್ ಇಂದ. ತಾವು ಅದನ್ನ ದಯವಿಟ್ಟು ತಗೋಬೇಕು ಮನ್ಸಿಗೆ. ಅದೇ ತಾನೇ ಸತ್ಯ. ಇವತ್ತೆಲ್ಲೋ ಒಂದ್ ಕಡೆ ಇತಿಹಾಸವನ್ನ ತಿರುಚುವಂತ ಕೆಲಸ ಮಾಡ್ತಾ ಇದ್ದಾರೆ, ದೇಶದಲ್ಲಿ ಎಲ್ಲೋ ಒಂದು ಕಡೆ ಭಯದ ವಾತಾವರಣ ಸೃಷ್ಟಿ ಮಾಡ್ತಾ ಇದ್ದಾರೆ. ಇದೆಲ್ಲವೂ ಆರ್ ಎಸ್ ಎಸ್ ಮಾಡ್ತಾ ಇರದಲ್ಲ.
ಓಕೆ, ಧರ್ಮ ರಕ್ಷಣೆ, ರಾಷ್ಟ್ರ ರಕ್ಷಣೆ ಮಾಡೋದೇ ತಪ್ಪ ಅನ್ನುವಂಥದ್ದು ಆರ್ ಆರ್ ಎಸ್ ಎಸ್ ಪ್ರಶ್ನೆ ಮಾಡ್ತಿದೆ.
ಧರ್ಮ ರಕ್ಷಣೆಯನ್ನ ಮಾಡ್ಲಿ ಯಾರ್ ತರ? ಇಡೀ ಇಡೀ ಪ್ರಪಂಚಕ್ಕೆ ಧರ್ಮವನ್ನ ಮತ್ತು ಹಿಂದೂ ಧರ್ಮದ ಸಾರವನ್ನ ತಿಳಿಸಿದಂತ ಸ್ವಾಮಿ ವಿವೇಕಾನಂದರ ತರ, ಭಗತ್ ಸಿಂಗ್ರ ತರ ಮಾಡ್ಲಿ. ಅಂತವ್ರಿಗೆ ನಾವ್ ಯಾವತ್ತೂ ಅಂತವ್ರ ಫಾಲೋವರ್ಸ್ ಅಂತ ನಾವ್ ಹೇಳ್ಕೊತೀವಿ, ಎದೆ ತಟ್ಕೊಂಡು ಹೇಳ್ಕೊತೀವಿ ನಾವು ಅವ್ರ ಫಾಲೋವರ್ಸ್ ಅಂತೇಳಿ. ಇವತ್ತು ಇಡೀ ಯುವಕರು ಕಿತ್ತೇಳ್ಬೇಕಾಗಿದೆ. ಎಲ್ಲೋ ಒಂದು ಕಡೆ ಇವ್ರ ಮನುವಾದದ ಒಂದು ಮುಖವಾಡಗಳು ಏನಾಗಿದೆ ಇವತ್ತು ನೋಡ್ರಿ. ಇಡೀ ಸಂವಿಧಾನದ ಪೀಠಿಕೆ ಇದಾಗಬೇಕಾಗಿರೋದು ಕೋರ್ಟ್ನಲ್ಲಿ. ಇವತ್ತಂತ ನ್ಯಾಯಾಧೀಶರ ಮೇಲೆ ಶೂ ಎಸಿತಾರೆ, ಇವ್ರದೇ ಪಕ್ಷದವರು ಅದನ್ನ ಸಮರ್ಥಿಸ್ಕೊಳ್ತಾರೆ. ಯಾವ ಸಂಸ್ಕೃತಿ ಇಲ್ಲದ ಯಾವ ಒಂದು ಹಂತಕ್ಕೆ ಬಂದು ನಮ್ಮ ದೇಶ ತಲುಪಿದೆ. ಹಾಗಾದ್ರೆ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಪ್ರಶ್ನೆ ಮಾಡೋದು ತಪ್ಪಾ? ಪ್ರಶ್ನೆ ಮಾಡಿದವ್ರನ್ನೆಲ್ಲ ನೀವು ಕೊಲ್ತಾನೆ ಬರ್ತೀರಿ ಅನ್ನೋದಾದ್ರೆ ಇಲ್ಲಿ ಹಾಗಾದ್ರೆ ಎಲ್ಲಿದೆ ವೈಯಕ್ತಿಕವಾದ ಅಭಿಪ್ರಾಯಗಳನ್ನ ನಾವು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಹೇಳುವಂಗೆ ಇಲ್ವಾ? ಹಾಗಾದ್ರೆ ಆರ್ ಎಸ್ ಎಸ್ ಪ್ರಶ್ನಾತೀತವಾ? ಯಾರು ಪ್ರಶ್ನಿಸಬಾರ್ದ ಅವರನ್ನ? ನನ್ನ ಪ್ರಶ್ನೆ ಇದು ನೇರವಾಗಿ. ಆಯ್ತು, ನಿಮಗ್ ತಾಕತ್ತಿದ್ರೆ ಸಾರ್ವಜನಿಕವಾಗಿ ಚರ್ಚೆಗೆ ಬನ್ನಿ, ನಿಮ್ಮ ಸಂಸ್ಥೆಯನ್ನ ನೋಂದಣಿ ಮಾಡಿಸಿ. ಸಂವಿಧಾನದ ಮೇಲೆ ನಿಮ್ಗೆ ಗೌರವ ಇದೆ ತಾನೆ, ನಿಮ್ಮ ಸಂಸ್ಥೆಯನ್ನ ನೋಂದಣಿ ಮಾಡಿಸಿ, ವಾರ್ಷಿಕ ಲೆಕ್ಕಾಚಾರ ತಿಳಿಸಿ, ನಿಮ್ಮ ಆದಾಯ ಎಲ್ಲಿಂದ ಬರ್ತಿದೆ, ಆದಾಯದ ಮೂಲ ತೋರಿಸಿ. ಅದಾಗೋದಿಲ್ಲ ನಿಮ್ಗೆ, ಬರೀ ಕೊಲ್ಲೋದಷ್ಟೇ.
ಯಾರನ್ನ ಯಾರನ್ನ ಆಹ್ವಾನ ಮಾಡ್ತಾ ಇದ್ದೀರಾ ಸಾರ್ವಜನಿಕವಾಗಿ ಅಥವಾ ಬಹಿರಂಗವಾಗಿ ಚರ್ಚೆಗೆ ಯಾರನ್ನ ಆಹ್ವಾನ ಮಾಡ್ತಾ ಇದ್ದೀರಾ?
ಆರ್ ಎಸ್ ಎಸ್ ಮುಖಂಡ್ರೆ ಬರ್ಲಿ ಸ್ವಾಮಿ, ಬಂದು ಸಾರ್ವಜನಿಕವಾಗಿ ಲೆಕ್ಕಾಚಾರ ತೋರಿಸ್ಲಿ. ಯಾಕೆ ತೋರಿಸ್ಬಾರ್ದಾ? ಗೊತ್ತಾಗ್ಬಾರ್ದಾ? ಹಾಗಾದ್ರೆ ಎಷ್ಟು ದಿನ ಎಷ್ಟು ದಿನ ಈ ಕಳ್ಳ ಮುಚ್ಚ ಕಣ್ಣ ಮುಚ್ಚಾಲೆ ಆಟಗಳು ಎಷ್ಟು ದಿನ ಮಾಡ್ತೀರಿ? ದಂಡ ಹಿಡ್ಕೊಂಡು ಪ್ರಯೋಗ ಮಾಡಲ್ಲ ಯಾರನ್ನೋ, ಬಡವ್ರ ಮಕ್ಕಳನ್ನ ಅವ್ರನ್ನ ಇವ್ರನ್ನ ಬಿಟ್ಬಿಟ್ಟು ಪಾಪ ಅವರು ಏನೋ ಮಚ್ಚು ಲಾಂಗು ಹಿಡ್ಕೊಂಡು ಬೀದಿ ಹೆಣಗಳಾಗ್ಬೇಕು. ಆ ಹೆಣ ತಗೊಂಬಂದ್ ಇವ್ರು ಇಟ್ಕೊಂಡು ರಾಜಕಾರಣ ಮಾಡ್ಬೇಕು. ಇದೇ ತಾನೇ ಆಗ್ತಿದೆ. ಆ ನಿಟ್ಟಿನಲ್ಲೇ ಇವತ್ತು ಪ್ರಿಯಾಂಕ್ ಖರ್ಗೆ ಅವರು ಸಾಮ್ ಏನು ಸರ್ಕಾರಿ ಜಾಗಗಳಲ್ಲಿ ಯಾವುದೇ ಸಂಘಟನೆಗಳಿಗೆ ಈ ರೀತಿ ಚಟುವಟಿಕೆಗಳು ಮಾಡ್ತಕ್ಕಂಥದ್ದು ಅವಕಾಶ ಇಲ್ಲ ಅಂತಕ್ಕಂಥ ಪತ್ರವನ್ನ ಬರೆದಿದ್ದಾರೆ. ಮಾನ್ಯ ಮುಖ್ಯಮಂತ್ರಿಗಳು ಇದನ್ನ ಗಣನೆಗೆ ತಗೊಂಡಿದ್ದಾರೆ. ನಾವು ಕೂಡ ಎಲ್ಲರೂ ಕೂಡ ಪ್ರಿಯಾಂಕ್ ಖರ್ಗೆ ಅವರ ಪರವಾಗಿ ನಿಲ್ತೀವಿ. ಯಾವುದೇ ಕಾರಣಕ್ಕೂ ಏನು ಕೊಲೆ ಬೆದರಿಕೆ ಬಂದಿದೆ ಅಂತವ್ರ ವಿರುದ್ಧ ಕಠಿಣವಾದ ಕ್ರಮಗಳನ್ನ ತಗೊಳ್ಬೇಕು ಅಂತ ಹೇಳಿ ನಾನು ಹೋಮ್ ಮಿನಿಸ್ಟರ್ ಆಗಿರ್ತಕ್ಕಂಥ ಪರಮೇಶ್ವರ್ ಸಾಹೇಬ್ರಿಗೂ ಕೂಡ ರಿಕ್ವೆಸ್ಟ್ ಮಾಡ್ಕೊಳ್ತೀನಿ.